ಕರ್ನಾಟಕ ಹಲವು ಸೃಜನಶೀಲ ಕಲೆಗಳ ತವರೂರು. ನಾಡಿನ ಸಾಂಸ್ಕೃತಿಕ ರಾಜಧಾನಿ ಎನಿಸಿರುವ ಮೈಸೂರು ಇಂದಿಗೂ ಸಹಸ್ರಾರು ಕಲಾವಿದರ ನೆಲೆವೀಡಾಗಿದೆ. ಮರದ ಕುಸುರಿ ಕೆಲಸ ಮಾಡುವ ಹಲವು ಕಲಾವಿದರು ತಮ್ಮ ಪಾರಂಪರಿಕ ವೃತ್ತಿಯನ್ನು ಇಂದಿಗೂ ಮುಂದುವರಿಸಿಕೊಂಡು ಬರುತ್ತಿದ್ದು, ಇದರ ಕುರಿತು ಒಂದು ವರದಿ ಇಲ್ಲಿದೆ.
ಅಳಿವಿನಂಚಿನಲ್ಲಿರುವ ಕಲೆಗಳನ್ನು ಉಳಿಸಿ ಬೆಳೆಸಲು ಮೈಸೂರು ಬಳಿಯ ಕರಕುಶಲ ನಗರ ಮುಂದಾಗಿದೆ. ಇಲ್ಲಿನ ಪ್ರತಿ ಮನೆ ಮನೆಯಲ್ಲೂ ಕಾಷ್ಟಶಿಲ್ಪ ಅಂದರೆ ಮರದ ಕಲಾಕೃತಿಗಳು ಅರಳುತ್ತವೆ. ನಶಿಸುತ್ತಿರುವ ಕಿನಲ್ಲೆ, ಕುಂದಣ ಕಲೆ ಸೇರಿದಂತೆ ಹಲವು ಕಲಾ ಪ್ರಕಾರಗಳು ಮರುಜನ್ಮ ಪಡೆದಿವೆ. 400ಕ್ಕೂ ಹೆಚ್ಚು ಮನೆಗಳಿರುವ ಕರಕುಶಲ ಬಡಾವಣೆಯಲ್ಲಿ ಪ್ರತಿ ಕುಟುಂಬದವರು ಮರದ ಕಲಾಕೃತಿಗಳನ್ನು ನಿರ್ಮಿಸಿ ದೇಶಕ್ಕೆ ಕೊಡುಗೆ ನೀಡುತ್ತಿದ್ದಾರೆ. ಈ ಮನೆಗಳಲ್ಲಿ ಮರದ ಆನೆಗಳು, ಮಂಟಪ, ಆಭರಣ ಪೆಟ್ಟಿಗೆ, ಗಣಪತಿ, ದಸರಾ ಜಂಬೂ ಸವಾರಿಯ ಚಿತ್ರಪಟ, ರಾಧಾಕೃಷ್ಣ, ಸರಸ್ವತಿ, ರಂಗನಾಥ ಸ್ವಾಮಿ, ಸ್ವಾಮಿ ವಿವೇಕಾನಂದ, ಲಿಂಗೈಕ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿ, ಗಂಡಬೇರುಂಡ ಮೊದಲಾದ ಕಲಾಕೃತಿಗಳು ಮನಸೆಳೆಯುತ್ತವೆ. ಇನ್ಲೆ ಕಲೆ ಪಾಶ್ಚಿಮಾತ್ಯ ದೇಶದಿಂದ ಭಾರತಕ್ಕೆ ಬಂದಿದೆ. ಈ ಕಲೆಯನ್ನು ಕರುನಾಡ ಕಲಾವಿದರು ಪೋಷಿಸುತ್ತಿದ್ದಾರೆ ಎಂದು ಪ್ರಾಚ್ಯ ವಸ್ತು ಸಂಗ್ರಹಾಲಯ ಹಾಗೂ ಪುರಾತತ್ವ ಇಲಾಖೆಯ ಆಯುಕ್ತರಾದ ಎ ದೇವರಾಜ್ ಹೇಳುತ್ತಾರೆ.
ಕ್ರಾಫ್ಟ್ ಮೇಳದಲ್ಲಿ ಮೈಸೂರು ನಗರ ವಿಶ್ವವಿಖ್ಯಾತಿಯನ್ನು ಪಡೆದುಕೊಂಡಂತಹ ಒಂದು inlay work, Mysuru inlay work ಏನಿದೆ ಇದಕ್ಕೆ ಪ್ರಖ್ಯಾತಿಯನ್ನು ಹೊಂದಿದೆ. ಪರ್ಷಿಯಾದಿಂದ ಬಂದಂತಹ ಕಲಾವಿದರು ಅಂತಿಮವಾಗಿ ಶ್ರೀರಂಗಪಟ್ಟಣದಲ್ಲಿ ನೆಲೆಸಿ ಮೈಸೂರು ಮಹಾರಾಜರ ಪ್ರೋತ್ಸಾಹದ ಹಿನ್ನೆಲೆಯಲ್ಲಿ ಇನ್ಲೇ ವರ್ಕನ್ನು ಮೈಸೂರಿಗೆ ತರ್ತಾರೆ. ಅಂದಿನಿಂದ ಇಂದಿನವರೆಗೆ ಮೈಸೂರಿನ ಕರಕುಶಲ ಕರ್ಮಿಗಳು ಈ ಕಲೆಯನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಏನು ಮರದಲ್ಲಿ ಕಾಣಿಸುತ್ತೆ, ಮರದಲ್ಲಿ ಕಂಡುಬರುವ ಬಣ್ಣಗಳನ್ನು ಬಳಸಿಕೊಂಡು ಆ ಇನ್ಲೇ ವರ್ಕಲ್ಲಿ ಅದನ್ನು ಬಳಸಿಕೊಂಡು ಅವರು ಇದನ್ನು ತಯಾರು ಮಾಡಿದ್ದಾರೆ. ಇದು ಮೈಸೂರು ಇನ್ಲೇ ವರ್ಕಿನ ವಿಶೇಷತೆ.
ಕಳೆದ 50 ವರ್ಷಗಳಿಂದ ಕಲಾಕೃತಿಗಳನ್ನು ತಯಾರಿಸುವ ಮೂಲಕ ಬದುಕು ಕಟ್ಟಿಕೊಂಡಿರುವ ಕರಕುಶಲ ನಗರದ ನಿವಾಸಿ ವಿ ರಾಜು ಇಂದಿನ ಪೀಳಿಗೆಗೆ ಈ ಕಲೆಯನ್ನು ಕಲಿಸಲು ತಾವು ಸಿದ್ಧ ಎನ್ನುತ್ತಾರೆ.
ನಾನು 10 ವರ್ಷದಲ್ಲಿ ಕೆಲಸ ಸೇರಿದ್ದು. ನಮ್ಗೆ ಇವಾಗ 62 ವರ್ಷ. 50 ವರ್ಷದಿಂದ ನಾನು ಕೆಲಸ ಕಲಿತಾ ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ. ಫುಲ್ಲು ಎಲ್ಲ A to Z ನಾನು ಕೆಲಸ ಮಾಡ್ತೀನಿ. ಇದರಿಂದ ನಮಗೆ ಸ್ವಲ್ಪ ಏನೋ ಸ್ವಲ್ಪ ಅನುಕೂಲ ಆಗೈತೆ, ಆಗಿಲ್ಲ ಅಂತಲ್ಲ. ಫುಲ್ಲು ನಾನು ಯಾರು ಬಂದರೆ ಕೆಲಸ ಕಲಿಸ್ಕೊಡ್ತೀನಿ. ಇದು ನಮ್ಮ ತಲೆಗೆ ಎಂಡಾಗೋಯ್ತೈತೆ ಫುಲ್ಲು. ಇವಾಗ ಯಾರು ಕೆಲಸದವ್ರು ಬಂದ ಅಂದರೆ ಕಲ್ಸ್ಕೊಡೋಕೆ ರೆಡಿ ಇದ್ದೀನಿ ನಾನು. ವಾಲ್ ಪ್ಲೇಟ್ ಮಾಡ್ತೀನಿ, ಮಂಟಪಗಳು ಮಾಡ್ತೀನಿ, ಪ್ಯಾಚ್ಗಳು ಮಾಡ್ತೀನಿ, ಆರ್ಚ್ ಐಟಮ್ ಮಾಡ್ತೀನಿ.
ಕಳೆದ 40 ವರ್ಷಗಳಿಂದಲೂ ಮರದಲ್ಲಿ ವಿವಿಧ ಕಲಾಕೃತಿಗಳನ್ನು ತಯಾರಿಸುತ್ತಿರುವ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಕಲಾವಿದ ಎಂ ಸಂಪತ್ತಾಚಾರ್ ತಾವು ತಯಾರಿಸುವ ಕಲಾಕೃತಿಗಳನ್ನು ಜನ ಖರೀದಿಸಿದರೆ ಕಲಾವಿದರ ಬದುಕು ಹಸನಾಗುತ್ತದೆ ಎನ್ನುತ್ತಾರೆ.
ನಾನು 50 ವರ್ಷದಿಂದ ನಾನು ಈ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ನಾನು ಗಣಪತಿನೇ ಆಗಲಿ, ಒಂದು ಮರದ ಗಿಡದ ಗುಂಪು ಆನೆನೇ ಆಗಲಿ, ಗಣಪತಿನೇ ಆಗಲಿ, ಗಂಡ್ಬರುಂಡನೇ ಆಗಲಿ, ಎಲ್ಲ ಪದಾರ್ಥನೂ ನಾನು ಮಾಡೋಕ್ಕೆ ಸಿದ್ಧ ಇದ್ದೀನಿ, ಮಾಡ್ತಾ ಇದ್ದೀನಿ. ನನ್ನಿಂದನೂ ಇನ್ನೊಂದು ಸ್ವಲ್ಪ ಜನ ಕಲ್ತ್ಕೋಬೇಕು ಅನ್ನೋದು ಒಂದು ನನ್ನ ಆಸೆ ಇದೆ.
ಕಲಾವಿದೆ ಭಾಗ್ಯಮ್ಮ ಮದುವೆಯಾದ ನಂತರ ತಮ್ಮ ಪತಿಯ ಕಾರ್ಯದಲ್ಲಿ ತಾವೂ ತೊಡಗಿದ್ದು ಮರದ ಆನೆ ಸೇರಿದಂತೆ ವಿವಿಧ ಕಲಾಕೃತಿಗಳನ್ನು ತಯಾರಿಸುತ್ತಿದ್ದೇವೆ. ಕಲೆಯನ್ನೇ ನಂಬಿ ಜೀವನ ನಡೆಸುವ ಕಲಾವಿದರಿಗೆ ಸರ್ಕಾರ ಮತ್ತು ಸಾರ್ವಜನಿಕರ ಪ್ರೋತ್ಸಾಹ ಅಗತ್ಯ ಎನ್ನುತ್ತಾರೆ.
ಆನೆ ಕೆಲಸ, ಗಣಪತಿ ಕೆಲಸ, ಮತ್ತೆ ರಾಮನ್ ಕೆಲಸ ಎಲ್ಲ ನಾವು ಮಾಡ್ತಾ ಇದ್ದೀವಿ. ನಾವು ಇದರಲ್ಲೇ ಜೀವನ ಮಾಡ್ತಾ ಇರೋದು. ನಮಗೆ ಈ ಕೆಲಸ ಬಿಟ್ಟರೆ ನಾವು ಇನ್ಯಾವುದು ಬೇರೆ ಏನು ಮಾಡಲ್ಲ.
ಪಾರಂಪರಿಕ ಕಲೆಯಿಂದಲೇ ಜೀವನ ಸಾಗುತ್ತಿದೆ. ಕರಕುಶಲ ನಗರದಲ್ಲಿ ಪ್ರತಿಯೊಂದು ಮನೆಯಲ್ಲೂ 4ರಿಂದ 5 ಜನ ಕಲಾವಿದರಿದ್ದಾರೆ. ಕರಕುಶಲ ಬಡಾವಣೆ ಒಂದು ಕಲೆಯ ನೆಲೆಯಾಗಿದೆ ಎನ್ನುತ್ತಾರೆ ಕಲಾವಿದ ಎಸ್ ಮಂಜುನಾಥ್.
ನಾವು 35 ವರ್ಷದಿಂದ ಕರಕುಶಲನಗರದಲ್ಲಿದ್ದೀವಿ. 23 ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀವಿ. ಕರಕುಶಲನಗರದಲ್ಲಿರೋ 450 ಮನೆ, 500 ಮನೆಯಲ್ಲೂ ಇದೇ ಕೆಲಸನೇ ಮಾಡೋದು. ಪ್ರತಿಯೊಬ್ಬರು ಇದನ್ನ ನಂಬೇನೆ ಜೀವನ ಮಾಡೋದು. ಪ್ರತಿಯೊಬ್ಬರು ಎಷ್ಟು ಮನೆಗಳೈತೆ ಅಲ್ಲಿ ಎಲ್ಲರೂ ಇದನ್ನ ನಂಬೇನೆ ಕೆಲಸ ಮಾಡೋದು, ಇದನ್ನ ನಂಬೇನೆ ಬದುಕ್ತಾ ಇರೋದು. ಆದರೆ ಕಲೆಗೆ ಸರಿಯಾದ ರೀತಿ ಪ್ರೋತ್ಸಾಹ ಇಲ್ಲ. ಇನ್ನೂ ಉತ್ತೇಜನ ಸಿಗಬೇಕು. ಕೆಲಸ ಮಾಡಿಸೋರು, ಕೆಲಸ ತಗೊಳ್ಳೋರು, ಒಳ್ಳೆಯದಕ್ಕೆ ಬೆಲೆ ಕೊಟ್ಟು ತಗೊಳ್ಳೋಂಥವ್ರು ಮುಂದೆ ಬರಬೇಕು. ನಾವು ಕಲ್ತಿರೋದ್ರಿಂದ ಇದು ನಮ್ಮ ಮಕ್ಳಿಗೆ ಕಲಿಯೋಕ್ಕಾಗಲ್ಲ, ಯಾಕಂದರೆ ಸರಿಯಾದ ರೀತಿ ಪ್ರೋತ್ಸಾಹಗಳಿಲ್ಲ ಇದಕ್ಕೆ. ಈ ಥರ ಆಗೈತೆ ನಮ್ಮ ಕೆಲಸದ ಪರಿಸ್ಥಿತಿ.
ಕಳೆದ 30ರಿಂದ 35 ವರ್ಷಗಳಿಂದ ಸುಂದರ ಕಲಾಕೃತಿಗಳನ್ನು ತಯಾರಿಸುತ್ತಿದ್ದು ಸರ್ಕಾರ ಪ್ರೋತ್ಸಾಹ ನೀಡಬೇಕೆಂದು ಕಲಾವಿದ ಆರ್ ಸುರೇಶ್ ಅಭಿಪ್ರಾಯಪಡುತ್ತಾರೆ.
ಇದರಲ್ಲಿ ತುಂಬಾನೇ ಅನುಭವ ಇದೆ, ತುಂಬಾನೇ ಇಷ್ಟ ಆಗಿದೆ ಈ ಕೆಲಸ, ಸೂಪರ್ ಆಗಿದೆ ಕೆಲಸ. ಆಮೇಲೆ ಇನ್ನೊಂದೇನಂತಂದ್ರೆ ಇದು ತುಂಬಾ ಕಲಾಕೃತಿಗಳು ಹೊಸ ಹೊಸದಾಗಿ ವಿನ್ಯಾಸವಾಗಿ ನಾವು ಮಾಡ್ತಾ ಇದೀವಿ. ಅದನ್ನ ಮಾಡ್ಬೇಕು ಅನ್ನೋದು ನಮ್ಮಲ್ಲೂ ಇದೆ, ನಾಲ್ಕು ಜನ ಸ್ಟೂಡೆಂಟ್ ನ ಕಲಿಸ್ಬೇಕು ಅನ್ನೋದು ನಮ್ಗೆ ಆಸೆಗಳಿದೆ.
ಸೊ ಪ್ರಪಂಚದಾದ್ಯಂತ ಈ ಕಲೆ ಬರೀ ಮೈಸೂರಲ್ಲೇ ಮಾಡುವಂಥದ್ದೊಂದು ಆಗಿರುತ್ತೆ. ಸೊ ನೀವು ಆ ಕರಕುಶಲ ನಗರಕ್ಕೆ ಹೋದ್ರೆ ಪ್ರತಿಯೊಂದು ಮನೆಯಲ್ಲಿ ಇದನ್ನ ಮಾಡುವಂಥದ್ದು ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ.
ಅಳಿವಿನ ಅಂಚಿನಲ್ಲಿರುವ ಇನ್ಲೆ ಅಂದರೆ ಮರದಲ್ಲಿ ಮರದ ತುಂಡು ಅದ್ದಿ ತಯಾರಿಸುವ ಈ ಅಪರೂಪದ ಕಲೆ ಉಳಿಯಲಿ, ಸ್ಥಳೀಯರಿಗೆ ಧ್ವನಿ ದೊರಕಲಿ, ಕಲಾವಿದರ ಬದುಕು ಹಸನಾಗಲಿ ಅಲ್ಲವೇ?